ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಲ್ಲಭ ಮತ್ತೆ ಅಮ್ಮು ಮದುವೆಯನ್ನ ಫಿಕ್ಸ್ ಮಾಡ್ತಿದ್ದಾರೆ ಗಿರಿಜಮ್ಮ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ಮನೆ ಬಿಟ್ಟು ಹೋಗಿದ್ದಾಳೆ ಅನ್ನೋ ವಿಷಯ ಮನೆಯಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ. ಕೇವಲ ಅಮ್ಮು ಮನೆಯಲ್ಲಿ ಮಾತ್ರ ಅಲ್ಲ, ಇಡೀ ಊರಿಗೆ ಊರೇ ಹಬ್ಬ ಬಿಡುತ್ತೆ. ಅಮ್ಮು ಮನೆ ಬಿಟ್ಟು ಹೋಗಿದ್ದಾಳೆ, ಯಾವ್ದೋ ಹುಡುಗನ್ ಜೊತೆ ಓಡ್ ಹೋಗಿದ್ದಾಳೆ ಅಂತ ಈ ಒಂದು ವಿಷಯ ಹುಡ್ಗನ್ಗೂ ಕೂಡ ಗೊತ್ತಾಗುತ್ತೆ. ಮದುವೆ ಮಂಟಪದಲ್ಲಿಂದ ಇಲ್ಲಿ ಹುಡ್ಗನ್ ಮನೆಯವ್ರು ಎಲ್ರೂ ಕೂಡ ಬಂದದೆ ಸೂರ್ಯಕಾಂತ್ ಅವ್ರಿಗೆ ಅವಮಾನ ಮಾಡ್ತಾರೆ. ನಾನಾಗಿದ್ರೆ ಸತ್ತು ಹೋಗ್ತಿದ್ದ, ಇನ್ನು ಈ ಮನುಷ್ಯ ಹೇಗ್ ಬದುಕಿದ್ದಾನೆ ಅಂತ ಹೇಳ್ತಾರೆ. ಇದರಿಂದ ಕುಸ್ತು ಹೋದಂತ ಸೂರ್ಯಕಾಂತ್ ಸಾಯೋಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ನಂದವರು ಹೋಗಿದ್ದೆ ಸೂರ್ಯಕಾಂತ್ ಅವ್ರನ್ನ ಕಾಪಾಡ್ತಾರೆ. ತದನಂತರ ಸೂರ್ಯಕಾಂತ್ ಅವರು ಮನೆ ಒಳಗಡೆನೆ ಇದ್ರೆ ಖಂಡಿತ ಅವ್ರಿಗೆ ಬೇಜಾರಾಗ್ಬೋದು, ನೊಂದ್ಕೋಬಹುದು ಅಂತ ಹೊರಗಡೆ ಕರ್ಕೊಂಡ್ ಬರ್ತಾರೆ ಕಲಾ ಅವರು. ಬಟ್ ಹೊರಗಡೆ ಕೂಡ ನಾಲ್ಕಾರು ಮಂದಿ ನಾಲ್ಕಾರು ರೀತಿ ಮಾತಾಡ್ತಾರೆ. ಆಗ್ಲೂ ಕೂಡ ನಂದ ಅವರು ಸೂರ್ಯಕಾಂತ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಒಬ್ರು ಮನ್ಸನ್ನ ನೋವು ಮಾಡ್ಕೊಂಡಿದ್ದಾಗ ಅದಕ್ಕೆ ಮುಲಾಮ್ ಹಚ್ಚಿ ವಾಸಿ ಮಾಡ್ಬೇಕೇ ಹೊರತು ಅದನ್ನ ಮತ್ತಷ್ಟು ಘಾಸಿ ಮಾಡಬಾರ್ದು. ನೀವೆಲ್ಲ ಜನನ, ನಿಮ್ಗೆಲ್ಲ ಮನುಷ್ಯತ್ವ ಇದೆಯಾ? ಯಾರಾದ್ರೂ ಈ ರೀತಿ ಮಾತಾಡ್ತಾರ? ಈಗ ತಾನೇ ಅವ್ರು ಏನ್ ಮಾಡ್ಕೊಂಡ್ರು ಅಂತ ಗೊತ್ತಿದ್ದು ಅದಕ್ಕೆ ಗಾರಿ ಬರಿ ಹಾಕೋ ಕೆಲಸ ಮಾಡ್ತಿದ್ರಲ್ವಾ? ನಿಮ್ಗೆ ಯೋಗ್ಯತೆ ಇಲ್ಲ ಸಮಾಧಾನ ಮಾಡಕ್ಕೆ ಅಂದ್ರೆ ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಒಬ್ಬ ವ್ಯಕ್ತಿ ಇಷ್ಟು ಪುಣ್ಯಾತ್ಮ ಅಂತ ಹೇಳಿ ಸೂರ್ಯಕಾಂತ್ ಅವ್ರಿಗೆ ಅನ್ಸತ್ತೆ. ಒಂದು ಕ್ಷಣ ತನ್ನ ಮಗಳಿಂದ ಅಲ್ವಾ ಇಷ್ಟೆಲ್ಲ ಆಗ್ತಿರುವುದು ಅಂತ ಯೋಚನೆ ಮಾಡ್ದಂತಹ ಸೂರ್ಯಕಾಂತ್ ಅವರು ಮನೆ ಒಳಗಡೆ ಬಂದಿದ್ದೆ ರೊಚ್ಚಿಗೆ ಹೇಳ್ತಿದ್ದಾರೆ. ಜೊತೆಗೆ ಯಾಕ್ರಿ ಒಳಗಡೆ ಬಂದ್ರೆ ಏನಾಯ್ತು ಅಂತ ಎಲ್ಲರೂ ಕೂಡ ಬಂದು ವಿಚಾರ ಮಾಡ್ತಿದ್ರ. ಶ್ರೀಕಂಠು, ನೀನು ನಾನು ಹೇಳೋ ಕೆಲಸ ಮಾಡ್ತೀಯ ಅಂದಾಗ ಖಂಡಿತ ದೊಡಪ್ಪ, ನೀವ್ ಏನೇ ಹೇಳಿದ್ರು ಕೂಡ ನಾನು ಯಾವತ್ತೂ ಕೂಡ ಇಲ್ಲ ಅಂದಿಲ್ಲ, ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ ಶ್ರೀಕಂಠು ಅಂದ್ರೆ ಅಮ್ಮುವಿನ ಅಣ್ಣ. ನೀನು ಅಮ್ಮು ಕಥೆಯನ್ನ ಮುಗಿಸ್ಬೇಕು, ನಮ್ಗೆ ಮೋಸ ಮಾಡಿ ಓಡಿ ಹೋದಂತ ಅಮ್ಮು ಯಾವುದೇ ಕಾರಣಕ್ಕೂ ಬದುಕಿರ್ಬಾರ್ದು, ಅವಳು ಎಲ್ಲೇ ಇದ್ರು ಅವಳ ಕಥೆಯನ್ನ ಮುಗಿಸ್ಬಿಡು ಅಂತಾರೆ. ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನೇ ಹೇಳ್ತಿದ್ರ ದೊಡಪ್ಪ ನೀವು, ನನ್ನ ಕೈಯಾರೆ ಆಡಿಸಿ ಬೆಳೆಸಿರೋ ನನ್ನ ತಂಗಿ, ನನ್ನ ತಂಗಿ ಕತೆ ಮುಗಿಸೋದಾ? ಖಂಡಿತ ಇಲ್ಲ ದೊಡಪ್ಪ, ನೀವು ಏನೇ ಹೇಳಿ ನಾನು ಮಾಡ್ತೀನಿ, ಆದ್ರೆ ಯಾವುದೇ ಕಾರಣಕ್ಕೂ ಈ ಕೆಲಸನ ನಾನು ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನಾನೇ ಅಪ್ಪ ಆಗಿ ಗಟ್ಟಿಯಾಗಿ ಹೇಳ್ತಿದ್ದೇನೆ, ಅವಳು ನನ್ಗೆ ಇಷ್ಟೆಲ್ಲ ದ್ರೋಹ ಮಾಡಿದಾಳೆ, ಅವಳಿಗೆ ಎಷ್ಟು ಪ್ರೀತಿ ಕೊಟ್ಟೆ, ಆದ್ರೆ ಅವಳು ನನ್ಗೆ ಏನ್ ಮಾಡಿದ್ಲು, ಮೋಸ ಮಾಡಿ ಓಡೋಗಿ ನಮ್ಮ ಮನೆ ಮರ್ಯಾದೆ ತೆಗೆದ್ಲು ಅಂತವಳು ಬದುಕಿರೋದಕ್ಕೆ ಯೋಗ್ಯತೆ ಇಲ್ಲ ಶ್ರೀಕಂಠು, ಅವಳನ್ನ ಸಾಯಿಸ್ಬಿಡು ಅಂತ ಹೇಳ್ತಿದ್ದಾರೆ ಇಲ್ಲಿ ಸೂರ್ಯಕಾಂತ್. ಚಂದ್ರಕಾಂತ್, ಅಯ್ಯೋ ಅಣ್ಣ ಏನ್ ಮಾತಾಡ್ತಿದ್ಯಾ, ನಮ್ಮಮ್ಮ ತಪ್ಪು ಮಾಡಿರ್ಬೋದು, ಓಡ್ ಹೋಗಿರ್ಬೋದು, ಇಲ್ಲ ಅಂತಿಲ್ಲ, ಆದ್ರೆ ಅವಳು ನಮ್ಮನೆ ಮಗಳಲ್ವಾ, ಏನೋ ಗೊತ್ತಿಲ್ಲದೆ ಆಗ ಹೋಗಿದೆ, ಅದೇ ಕಾರಣಕ್ಕೋಸ್ಕರ ಈ ರೀತಿ ಮಾಡುದ? ಅವಳು ಎಲ್ಲೇ ಇದ್ರು ನಾನು ಹುಡುಕ್ಸಿ ಕರ್ಕೊಂಡ್ ಬರ್ತೀನಿ, ಯೋಚನೆ ಮಾಡ್ಬೇಡ ಅಣ್ಣ, ದಯವಿಟ್ಟು ಇಂಥ ತಪ್ಪು ನಿರ್ಧಾರವನ್ನ ತೆಗೆದುಕೋಬೇಡ ಅಂತ ಹೇಳ್ತಿದ್ರೆ ಇಲ್ಲಿ ಸೂರ್ಯಕಾಂತ್ ಅವರು ಇಲ್ಲ, ಶ್ರೀಕಂಠು ಈಗ ನೀನ್ ಮಾಡ್ತೀಯೋ ಇಲ್ವೋ ಅಂತ ಪ್ರಶ್ನೆ ಮಾಡ್ತಾರೆ. ಆದ್ರೆ ಇಲ್ಲಿ ಶ್ರೀಕಂಠು ಅವರಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ ದೊಡ್ಡಪ್ಪ, ನನ್ನ ತಂಗಿನ ನನ್ನ ಕೈಯಾರೆ ನಾನು ಮುಗಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹೌದಾ, ಹಾಗಿದ್ರೆ ಬಿಡು, ನಿನ್ ತಂಗಿನ ನೀನ್ ಮುಗಿಸಲ್ಲ ಅಂದ್ರೆ ನನ್ನ ಕಥೆಯನ್ನ ನಾನೇ ಮುಗಿಸ್ಕೋತೀನಿ ಅಂತ ಸೂರ್ಯಕಾಂತ್ ಅವರು ಹೇಳ್ತಿದ್ದಾಗೆ ದಯವಿಟ್ಟು ದೊಡ್ಡಪ್ಪ ಆ ರೀತಿ ಮಾತನಾಡಬೇಡಿ ಅಂತಿದ್ದಾರೆ. ಈ ಕಡೆ ಕಲಾ ಅವರು ಕಾಲ್ ಇಟ್ಕೊಂಡ್ಬಿಡ್ತಾರೆ. ದಯವಿಟ್ಟು ಈ ಒಂದು ಹೆತ್ತ ಕರಳ ಸಂಕಟನ ಅರ್ಥ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಎಷ್ಟು ಕೋಪ ಇದೆಯೋ ಅಷ್ಟೇ ಕೋಪ ನಮಗೂ ಕೂಡ ಇದೆ. ಆದ್ರೆ ಅಮ್ಮು ಎಲ್ಲೂ ಚೆನ್ನಾಗಿರ್ಲಿ, ಬದ್ಕೊಳ್ಳಿ, ಬಿಟ್ಬಿಡಿ. ಆದ್ರೆ ಯಾವುದೇ ಕಾರಣಕ್ಕೂ ಇಂಥ ತಪ್ಪು ಕೆಲಸನ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ಹತ್ರ ಅಂಗಲ ಹಚ್ಚಿ ಕೇಳ್ಕೊತಾ ಇದ್ದೀನಿ ಅಂತ ಕಲಾ ಅವರು ಕೇಳ್ಕೊತಿದ್ರೆ, ಇಲ್ಲಿ ಜುಟ್ಟಿಟ್ಕೊಂಡು ಎತ್ತದೆ ಏನ್ ಮಾತಾಡ್ತಿದ್ಯಾ ನೀನು? ನಿನ್ನ ಮಾತಿಗೆ ಯಾರು ಬೆಲೆ ಕೊಡ್ತಾರೆ? ಖಂಡಿತವಾಗ್ಲೂ ಅವಳಿಗೆ ಎಷ್ಟು ಪ್ರೀತಿ ಕೊಟ್ಟೆ, ಮೋಸ ಮಾಡಿ ಹೋದವಳಿಗೆ ಬದುಕೋ ಅರ್ಹತೆನೇ ಇಲ್ಲ. ಅವಳು ಯಾವುದೇ ಕಾರಣಕ್ಕೂ ಕೂಡ ಬದುಕಬಾರ್ದು. ಶ್ರೀಕಂಠು, ನೀನು ಅವಳ ಕೊತೆಯನ್ನ ಹೋಗಿ ಮುಗಿಸ್ತೀಯೋ ಅಥವಾ ನನ್ನ ನಾನು ಮುಗಿಸ್ಕೊಳ್ಳು ಅಂತ ಹೇಳ್ತದಾಗೆ ಶ್ರೀಕಂಠ ಅವರು ಇಷ್ಟ ಇಲ್ಲ ಅಂದ್ರೂ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಒಂದು ವಿಷಯ ಸುಂದರ ಅವ್ರಿಗೆ ಗೊತ್ತಾಗ್ತದಾಗೆ ಇಲ್ಲಿ ಗಿರೀಶ್ ಅವ್ರಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಇಲ್ಲಿ ಆಲ್ರೆಡಿ ಗಿರೀಶ್ ಅವರು ಮೊದಲು ವ್ಯಾನನ್ನ ಬುಕ್ ಮಾಡು ವಲ್ಲಭ, ಮೊದಲು ನಾವು ಮನೆಗೆ ಹೋಗ್ಬೇಕು, ನಾನು ಅಲ್ಲಿ ನನ್ನ ಅಣ್ಣ ಅದಕ್ಕೆ ಎಲ್ಲರನ್ನ ಕೂಡ ನೋಡಿ ಮಾತಾಡಬೇಕು, ಖಂಡಿತವಾಗ್ಲೂ ನನಗೆ ಇಲ್ಲಿ ಇರೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಖಂಡಿತ ಅಮ್ಮ ಆದಷ್ಟು ಬೇಗ ಮಾಡ್ತೀನಿ ಅಂತ ವಲ್ಲಭ ಕೂಡ ಕಾರ್ ಬುಕ್ ಮಾಡೋದಕ್ಕೆ ಓಡಾಡ್ತಿದ್ದಾರೆ. ಅಷ್ಟರಲ್ಲಿ ಗಿರೀಶ್ ಅವ್ರಿಗೆ ಸುಂದ್ರ ಅವರು ಕಾಲ್ ಮಾಡ್ತಾರೆ. ಆ ಸುಂದ್ರ ಅಲ್ಲಿ ಹೇಗಿದೆ ಅಣ್ಣ ಅದಕ್ಕೆ ಎಲ್ಲ ಸಮಾಧಾನವಾಗಿದ್ದಾರೆ ತಾನೆ ಅಂದಾಗ, ಅಯ್ಯೋ ಅಕ್ಕ ನಿಜವಾಗ್ಲೂ ಇಲ್ಲಿ ಎಡವಟ್ಟಾಗ್ತದೆ, ಏನಾಗ್ತದೆ ಅಂತ ಹೇಳಬೇಕು ಅಂದ್ರೆ ನಿಜವಾಗ್ಲೂ ಇಲ್ಲಿ ಅಮ್ಮು ಕತಿಯನ್ನೇ ಮುಗಿಸ್ಬೇಕು ಅಂತ ಹೇಳಿ ಇಲ್ಲಿ ಅಣ್ಣ ಮುಂದಾಗ್ತಿದ್ದಾನೆ, ಪರಿಸ್ಥಿತಿ ಕೈ ಮೀರ್ತದೆ ಅಂದಾಗ ನಿಜವಾಗ್ಲೂ ಗಿರೀಶ್ ಅವರು ಕುಸ್ತು ಹೋಗ್ಬಿಡ್ತಾರೆ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ. ಅಲ್ಲಿ ಚಿನ್ನು ಅಮ್ಮನ ಕರ್ಕೊಂಡು ರೂಮಿಗೆ ಹೋಗ್ತಾರೆ. ನನ್ನನ್ನು ಯಾಕೆ ಬದುಕಿಸಿದ್ರಿ, ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ ಅಮ್ಮು ಹೇಳ್ತಿದ್ರೆ ಮತ್ತೆ ಇದನ್ನು ಶುರು ಮಾಡ್ಕೊಂಡು ಏನ್ ಮಾತಾಡ್ತಿದ್ಯಾ ಅಮ್ಮು ನೀನು, ಗಟ್ಟಿಯಾಗಿರ್ಬೇಕು, ಯಾರೋ ನಿನ್ಗೆ ದ್ರೋಹ ಮಾಡಿದಕ್ಕೆ ನಿನ್ನ ಬದುಕೋನ ಅಂತ್ಯ ಯಾಕೆ ಮಾಡ್ಕೋತಾ ಇದೀಯಾ ನೀನು ಅಂತ ಚಿನ್ನು ಪ್ರಶ್ನೆ ಮಾಡ್ತಾರೆ. ಇಲ್ಲ, ನನ್ನ ಅಪ್ಪ ಅಮ್ಮನಿಗೆ ಹೇಗೆ ಮುಖ ತೋರಿಸ್ತೀನಿ, ನಾನು ಮಾಡಿರೋ ತಪ್ಪು ನಿಜವಾಗ್ಲೂ ಬದ್ ಅದನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ, ಇಲ್ದಿರ್ತಕ್ಕಂಥ ಸಮಸ್ಯೆನ ಬಗ್ಗೆನೇ ಹರಿಸಕ್ಕಾಗದಿರ್ತಕ್ಕಂಥ ಒಂದು ಸಮಸ್ಯೆಯನ್ನ ನನ್ನ ಬದುಕಿಗೆ ನನ್ನ ಕೈಯಾರೆ ನಾನೇ ತಂದ್ಕೊಂಡ್ಬಿಟ್ಟೆ, ಏನ್ ಮಾಡ್ಲಿ ನಾನು ಅಂದಾಗ ಎಲ್ಲಾ ಸಮಸ್ಯೆಗಳಿಗೂ ಖಂಡಿತ ಪರಿಹಾರ ಇದ್ದೇ ಇರುತ್ತೆ. ಊಟ ಮಾಡಿದ್ಯಾ ಅಮ್ಮು, ನಾನು ಹೋಗಿ ಊಟ ತಗೊಂಡ್ ಬರ್ತೀನಿ, ಅಲ್ಲಿ ತನಕ ನೀನ್ ಏನೂ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು, ನೀನ್ ಎಲ್ಲೂ ಕೂಡ ಹೋಗ್ಬಾರ್ದು ಅಂತ ಹೇಳಿ ಚಿನ್ನು ಭಾಷೆ ತಗೋತಾರೆ. ಇತ್ತ ಕಡೆ ವಲ್ಲಭ ಮೀನಾ ಎಲ್ಲರೂ ಕೂಡ ಎಚ್ಚರ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಗಿರಿಜಮ್ಮನ ಕೊನೆಗೂ ಎಚ್ಚರ ಆಗ್ತಾರೆ. ಅಷ್ಟರಲ್ಲಿ ಊಟ ತರಲಿಕ್ಕೆ ಅಂತ ಚಿನ್ನು ಹೊರಗಡೆ ಬರ್ತಾರೆ. ಗಿರಿಜಮ್ಮನ ನೋಡುತ್ತೆ, ಏನಾಯ್ತು, ಯಾಕೆ ಯಾಕೆ ರೀತಿ ಇದ್ದೀರಾ ಅಂತ ಚಿನ್ನು ಪ್ರಶ್ನೆ ಮಾಡ್ತಿದ್ರೆ, ಇಲ್ಲಿ ನನ್ನ ಅಣ್ಣನ ಮಗಳು ಮದ್ವೆ ಮನೆ ಇಂದ ಓಡ್ ಹೋಗಿ ಬಂದ್ಬಿಟ್ಟಿದ್ದಾಳೆ, ನಿಜವಾಗ್ಲೂ ಎಲ್ಲೂ ಹೋಗಿದ್ದಾಳು ಏನು ಗೊತ್ತಿಲ್ಲ, ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಇದೇನಿದು ಅಮ್ಮು ಬಗ್ಗೆನೇ ಹೇಳಿದಾಗಿದೆಯಲ್ಲ, ಹೌದು ನಿಮ್ಮ ಹತ್ರ ಹುಡುಗಿ ಫೋಟೋ ಇದೆಯಾ, ಅವಳ ಹೆಸರೇನು ಅಂತ ಚಿನ್ನು ಕೇಳಿದಾಗ ಅಮೂಲ್ಯ ಅಂತ. ಆದ್ರೆ ನಮ್ಮ ಹತ್ರ ಅವಳ ಫೋಟೋ ಇಲ್ವಲ್ಲ ಅಂದಾಗ ಇಲ್ಲಿ ವಲ್ಲಭ ಅವಳ ಎಫ್ ಬಿಲ್ ಇರ್ಬೋದು, ಅಮೂಲ್ಯ ಸೂರ್ಯಕ ಅಂತ ಚೆಕ್ ಮಾಡಿ ಅದಕ್ಕೆ ಅಂತ ಮೀನಾಗೆ ಹೇಳಿದಾಗ ಇಲ್ಲಿ ಮೀನಾ ಚೆಕ್ ಮಾಡಿ ಫೋಟೋನ ತೋರಿಸಿದಾಗ, ಅಯ್ಯೋ ಈ ಹುಡುಗಿನ ಈಗ ತಾನೇ ನಾನೇ ಅವಳನ್ನ ಕಾಪಾಡ್ದೆ, ಹೋಗ್ಬಿಟ್ಟು ಪ್ರಪಾತದಿಂದ ಕೆಳಗಡೆ ಬೀಳ್ತೀನಿ, ನಾನು ಮೋಸ ಹೋಗ್ಬಿಟ್ಟೆ ಅಂತ ಕಣ್ಣೀರು ಹಾಕ್ತಿದ್ಲು, ನಾನೇ ಕರ್ಕೊಂಡ್ ಬಂದು ಇಲ್ಲೇ ರೂಮಲ್ಲಿ ಇರ್ಸಿದ್ದೀನಿ, ಇದೇ ರೂಮಲ್ಲಿ ಇದ್ದಾಳೆ, ಇದೇ ಹೋಟೆಲ್ನಲ್ಲಿ ಅಂದಾಗ, ಹೌದಾ ಮೊದಲು ನಮ್ಮನ್ನ ಕರ್ಕೊಂಡು ಹೋಗು ಮಾಲ್ಗೆ ಅಂತ ಗಿರಿಜಮ್ಮ ಹೇಳ್ತಾರೆ. ಎಲ್ಲರೂ ಕೂಡ ಒಂದು ರೂಮ್ ಒಳಗಡೆ ಹೋಗ್ತಾರೆ. ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಇಲ್ಲೇ ಎಲ್ಲೋ ಇರ್ಬೋದು ಅನ್ಸುತ್ತೆ, ಹುಡ್ಕೋಣ ಅಂತ ಹೇಳಿ ಹುಡುಕ್ತಿದ್ದಾರೆ. ಕೊನೆಗೂ ಟೆರೆಸ್ ಮೇಲೆ ಯೋಚನೆ ಮಾಡ್ತಾ ಕಣ್ಣೀರ್ ಹಾಕ್ತಾ ನಿಂತಿದ್ದಾಳೆ ಅಮ್ಮು. ಅಲ್ಲಿಗೆ ಬಂದಿದ್ದೆ ಇಲ್ಲಿ ಅಮ್ಮು, ಏನ್ ಮಾಡ್ಬಿಟ್ಟೆ ನೀನು? ಅಲ್ಲಿ ಅಣ್ಣ ಅದಕ್ಕೆ ಎಲ್ಲ ಕಣ್ಣೀರ್ ಹಾಕ್ತಿದ್ದಾರೆ. ಅಣ್ಣ ಸಾಯೋಕೆ ಮುಂದಾಗಿದ್ದಾನೆ, ಅಲ್ಲಿ ಮರ್ಯಾದೆ ಹೋಗ್ತದೆ. ಇಂಥ ಕೆಲಸ ಮಾಡುತ್ತಾ ನೀನು? ನನಗೆ ಬರ್ತಿರೋ ಕೋಪಕ್ಕೆ ಎದುರುಗಡೆ ಮನೇಲೆ ನಾನೇ ಅನುಭವಿಸ್ತಿರುವುದನ್ನ ನೀನು ನೋಡ್ತಾ ಇಲ್ವಾ? ನನ್ನ ಆಯ್ಕೆನಾರು ಸರಿಯಾಗಿತ್ತು, ಅದಕ್ಕೆ ಇವತ್ತು ನಾನು ಒಳ್ಳೆ ಜೀವನ ನಡೆಸ್ತಾ ಇದ್ದೀನಿ. ಆದ್ರೆ ನಿನ್ನ ಆಯ್ಕೆ ಏನಾಗಿತ್ತು? ಯಾಕಿಂತ ತೀರ್ಮಾನ ತಗೊಂಡೆ? ಯಾಕೆ ರೀತಿ ಮಾಡ್ಬಿಟ್ಟೆ ಅಂತ ಕೇಳ್ತಿದ್ದಾರೆ ಗಿರಿಜಮ್ಮ. ನಾನು ಒಂದು ಹುಡುಗನ್ ಪ್ರೀತಿ ಮಾಡಿದ್ದೆ, ಅವನನ್ನ ನಂಬಿ ಬಂದ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ. ಆದ್ರೆ ಅವನು ಅಪ್ಪನ ಒಡವೆಗಳನ್ನೆಲ್ಲ ತಗೊಂಡ್ ಬಂದ್ಬಿಟ್ಟ. ಕೇಳಿದಕ್ಕೆ ಒಡವೆ ತಗೊಂಡು ನನ್ನನ್ನು ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟ ಅಂತ ಅಮ್ಮು ಹೇಳಿದಾಗ ಕೆಡ್ನಾಮಂಡಲ ಆದಂತ ಗಿರಿಜಮ್ಮ ಅಮ್ಮು ಕಪಾಳಕ್ಕೆ ಬಾರಿಸ್ತಾರೆ. ನೀನ್ ಮಾಡಿರೋ ಕರ್ಮಕ್ಕೆ ಇವತ್ತು ಎಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾಗಿದೆ. ಅರ್ಥ ಆಗೋದಿಲ್ವಾ? ನನ್ನನ್ನೇ ಅಷ್ಟು ವರ್ಷಗಳಿಂದ ದೂರ ಇಟ್ಟಿದ್ರು. ಅವತ್ತು ಅವರು ನನ್ನ ಕಥೆಯನ್ನೇ ಮುಗ್ಸೋಕ್ ಹೋಗಿದ್ರು, ಆದ್ರೆ ಅಪ್ಪನಿಂದ ತಡೆದ್ರು. ಆದ್ರೆ ಇವತ್ತು ನಿನ್ ಪರಿಸ್ಥಿತಿ ಏನಾಗಿದೆ ಅಂತ ಯೋಚನೆ ಮಾಡಿದ್ಯಾ? ಸ್ವಾರ್ಥಿಯಾಗಿ ಯೋಚನೆ ಮಾಡ್ಬಿಟ್ಯಲ್ಲ ನಿನ್ ಬಗ್ಗೆ ನೀನು ಅಂತ ಹೇಳಿ ಗಿರಿಜಮ್ಮ ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಇಲ್ಲಿ ನಿನ್ನನ್ನಂತೂ ನನಗೆ ಬರ್ತಿರೋ ಕೋಪಕ್ಕೆ ಅಂತ ಮತ್ತು ಬಾರಿಸೋಕೆ ಮುಂದಾದಾಗ ಎಲ್ಲರೂ ಕೂಡ ತಡೆದು ಒಳಗಡೆ ಬನ್ನಿ ಮಾತಾಡೋಣ ಅಂತ ಕರ್ಕೊಂಡು ಬರ್ತಾರೆ. ನಂತರ ಅಮ್ಮು, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ನೀನೇನು ತಪ್ಪು ಮಾಡಿಲ್ಲ ಅಲ್ವಾ ಅವನ ಜೊತೆ ಅಂದಾಗ, ಇಲ್ಲ ಅದಕ್ಕೆ ನನ್ಗೇನು ತಪ್ಪು ಮಾಡಿಲ್ಲ ಅತ್ತೆ ಅಂತ ಕಾಲು ಇಟ್ಕೊಂಡ್ಬಿಡ್ತಾಳೆ. ಸರಿ ಆಯ್ತು ಅಮ್ಮು, ಏನಾದರೂ ಮಾಡಲೇಬೇಕು ಅಂದಾಗ ಮನೆಗೆ ಹೋಗೋಣ ಅಂತ ಹೇಳ್ತಾರೆ ಮೀನಾ, ವಲ್ಲಭ ಎಲ್ಲರೂ ಕೂಡ. ಇಲ್ಲ ಇಲ್ಲ, ಮನೆಗೆ ಹೋಗೋಕೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಗಿರಿಜಮ್ಮ ಹೇಳ್ತಿದ್ದಾರೆ. Because ಅಲ್ಲಿ ಸೂರ್ಯಕಾಂತ್ ಅವರು ಅಮ್ಮನ್ ಮುಗಿಸ್ಬೇಕು ಅನ್ನೋದನ್ನ ಕೇಳ್ಪಟ್ಟಿರುವುದರಿಂದ ಇಲ್ಲಿ ಗಿರಿಜಮ್ಮಂಗೆ ಅಮ್ಮನ ಮನೆ ಕರ್ಕೊಂಡು ಹೋಗೋದು ತುಂಬಾನೇ ಕಷ್ಟ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಒಂದು ಡಿಸಿಷನ್ ಅನ್ನ ತಗೋತಿದ್ದಾರೆ. ಇಲ್ಲಿ ಚಿನ್ನು ಹತ್ರ ಒಂದು ಡಿಸಿಷನ್ ಅನ್ನ ಹೇಳ್ತಾರೆ. ತದನಂತರ ವಲ್ಲಭನ ಹತ್ರ ಬಂದಿದ್ದೆ, ನನ್ನ ಒಂದು ಕೋರಿಕೆನ ಈಡೇರಿಸ್ಕೊಡ್ತೀಯಾ ಅಲ್ವಾ ಮಗ್ನೆ ಅಂದಾಗ, ಏನಮ್ಮ ಹೇಳು ಅಂತ ಕೇಳ್ತಿದ್ದಾರೆ. ಏನಿಲ್ಲ ಮಗ್ನೆ, ನೀನು ಅಮ್ಮನ ಮದುವೆ ಆಗ್ಬೇಕು ಅಂದಾಗ ನಿಜಕ್ಕೂ ವಲ್ಲಭಗೆ ಶಾಕ್ ಆಗುತ್ತೆ. ಇಲ್ಲಿ ವಲ್ಲಭ ಹಾಕೋದಿಲ್ಲ ಅಂತಾನೆ ಹೇಳ್ತಾರೆ. ಆದ್ರೆ ಕೊನೆಯದಾಗಿ ಇಲ್ಲಿ ಅಮ್ಮು ಗೋಸ್ಕರ ಹಾಗೆ ಅಮ್ಮನಗೋಸ್ಕರ ಇಲ್ಲಿ ವಲ್ಲಭ ಮದುವೆಗೆ ಒಪ್ಕೋತಾರೆ. ಈ ಕಡೆ ವಲ್ಲಭನ್ ಕಂಡ್ರೆ ಆಗದಿರೋ ಅಮ್ಮು ಇವತ್ತು ಪರಿಸ್ಥಿತಿಗೆ ಕಟ್ಟು ಬಿದ್ದಿದ್ದಾಳೆ. ಕೊನೆಗೂ ವಲ್ಲಭನ್ ಜೊತೆ ಮದುವೆ ಆಗೋದಕ್ಕೆ ಅಮ್ಮು ಕೂಡ ಒಪ್ಕೋತಾರೆ. ಇಲ್ಲಿ ಗಿರೀಶಮ್ಮ ಕೊನೆಗೂ ವಲ್ಲಭ ಮತ್ತೆ ಅಮ್ಮುವನ ಮದುವೆ ಮಾಡಿಸುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮದುವೆ ನಡೆಯುತ್ತಾ ಅಥವಾ ಶ್ರೀಕಂಠ ಅವರು ಎಂಟ್ರಿ ಕೊಡ್ತಾರೆ? ಶ್ರೀಕಂಠ ಅವರು ಎಂಟ್ರಿ ಕೊಟ್ಟಿದ್ದೆ ತನ್ನ ತಂಗಿ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ. ನೋಡಿದ್ರು ಕೂಡ ಮದುವೆಯನ್ನ ನಿಲ್ಲಿಸುವುದಿಲ್ವಾ? ಕೊನೆಗೂ ಅಮ್ಮು ಮತ್ತೆ ವಲ್ಲಭನ ಮದುವೆ ಮಾಡಿಸಿನೇ ವಾಪಸ್ ಊರಿಗೆ ಕರ್ಕೊಂಡ್ ಬರ್ತಾರ ಗಿರಿಜಮ್ಮ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕ್ಕೆ ವೇಟ್ ಮಾಡುವುದನ್ನ ಮರಿ.